ಸಿದ್ಧ ಬೇಗನೆ ಹೋಗೋಣ, ಬೇಗನೆ ಹೋಗಿ ಮಾಡಿ ಮನೆಗೆ ಮಜವ ಮಾಡೋಣ. ಮಕ್ಕಳ ಬಡವ ಕೊಡ್ತೇನಂತ ರೊಕ್ಕ ಎತ್ತೋಣ, ಸಿಕ್ಕಿದ್ದೆಲ್ಲ ದೋಚಿಕೊಂಡು ಪರಾರಿಯಾಗೋಣ.
ಸಿದ್ಧ
ಗುರುಗಳೇ,
ಇದೇನಲ್ಲ ಮಾಳೆ ಮನೆ?
ಇದು ಏನ್ತೀರಿ, ನಾನು ಆಲೆ ಮಾಳವಂತ ಬಂದಿದೆ.
ನೀನ್ ಯಾವಾಗ್ಲೇ ಬಂದಿದ್ದೆ?
ಏ ಹ್ಯಾಂಡ್ ಬಿಲ್ ಕೊಡಕ್ ಬಂದಿದೆ. ನೀವೇನ್ ಗುರುಗಳೇ ಈ ಶಿಷ್ಯನ ಮೇಲೆ ಅನುಮಾನ ಪಡ್ತಿರಲ್ಲ, ನಿಮ್ ಫಸ್ಟ್ ಮಾಡಿದ್ರೆ ನಾನ್ ಹೊಂಟೋದನೆ.
ಯಾ ನೀನ್ ಗುರುಗಳನ್ನೇ ಮೀರ್ಸು ಶಿಷ್ಯ, ಅದಕ್ಕೆ ಒಂಚೂರು ಡೌಟ್ ಆಯ್ತು.
ನೀವು ಚೆನ್ನಾಗಂತ್ರಿ. ಹಾ
ಸಿದ್ಧ
ಹೇಳಿ ಗುರುಗಳೇ,
ಲವ್
ಹೇಳಿ ಗುರುಗಳೇ.
ಇದೇನೋ ಸ್ವಲ್ಪ ವಾಸನೆ ಬರುವಂಗದಲ್ಲ ಸಿದ್ಧ.
ಏ ಇದೇನೋ ಕಾಣೆ ನನಗೂ ಗುರುಗಳೇ, ಹಂದಿಗಿಂದಿ ತಂದ್ಬಿಟ್ಟಿದ್ರೆ ಮರಿಯ ಹಂದಿ ತಂದು ಹಾಕ್ಬಿಟ್ಟಿದ್ರು ಗುರುಗಳೇ.
ಆ ಕಳ್ಳನ್ ಮಗ ಹಂದಿ ಸಾಕ್ತಾನೆ ಕಲ, ನಾವ್ ಬರ್ತೀವಿ ಅಂತಂದ್ರೆ ಹಂದಿ ಮೇವೆಲ್ಲರ ಇಲ್ಲೇ ಹಾಕ್ಬಿಟ್ಟಿದ್ದಾನೆ.
ಏನೋ
ಹಿಂಗೆ
ಇದ್ರು ಇರ್ಬೋದು, ಇದ್ರು ಇರ್ಬೋದು ಗುರುಗಳೇ.
ಏನ್ ಮಾಡೋದು ಸಿದ್ಧ ಈಗ?
ಗುರುಗಳೇ, ಈ ವಾಸನೆ ಒಳಗೆ ಬೆಳಗಾನ ಹೆಂಗೆ ಕಳೀದು ಗುರುಗಳೇ?
ಹಂಗೆಲ್ಲ ಅನ್ಬಾರ್ದು ಕಲ ಸಿದ್ಧ. ಸರ್ವಜ್ಞ ಕವಿ ಒಂದ್ ಮಾತು ಹೇಳೋನ ಗೊತ್ತೇ?
ಏಂತ ಗುರುಗಳೇ?
ಬೆಟ್ಟದ ಮನೆಯಲ್ಲೊಂದು ಮನೆ ಮಾಡಿ
ಓ
ಕಾಡು ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ದಡೆಯಲ್ಲೊಂದು ಮನೆಯ ಮಾಡಿ ನೆರೆತೊರೆಗಳಿಗೆ ಅಂಜಿದರೆ ಎಂತಯ್ಯ ಅನ್ನೋ ಹಾಗೆ ಮಾಳವಂಗೆ ಮಂತ್ರವ ಹಾಕಿ ಬಂದ್ಬಿಟ್ಟು ಈ ಯಾವ್ದೋ ವಾಸನೆಗೆ ಎದ್ರಕಂದ್ರೆ ಹೆಂಗ್ಲಾ
ಆ ಆ
ಹಿಂಗಂದಿರ ಗುರುಗಳೇ? ಆಯ್ತು ಗುರುಗಳೇ.
ಇನ್ನೇನ್ ಮಾಡೋಕಾದು, ನೀವೇ ಮಲಗ್ತೀನಿ ಬೆಳಗಾನ ಆದ್ಮೇಲೆ ನಂದೇನಿದದು. ನಡಿಲಿ ನಡಿಲಿ.
ಸಿದ್ಧ?
ಗುರುಗಳೇ
ಮಾಳವನು ಕೂಗ್ಲಾ?
ಓಲೆ ಗುರುಗಳೇ.
ಕೂಗು ಕೂಗು.
ಮ ಮ ಮಳವ ಮ ಮ ಮಳವ ಮ ಮ ಮ ಮಳವ. ಅಯ್ಯಪ್ಪ ಗುರುಗಳೇ,
ಅದ್ಯಾಕೆ ಹೋಗಿ ಒಳ್ಳೆ ಅಂಟೆಗೊದ್ದ ಅಂಟ್ಕೊಂಡಂಗೆ ಅಂಟ್ಕೊತಾ ಇದೀರ ಅಲ್ಲೋಗಿ?
ಮಾಳವ ನೀನೇ ಎದ್ರ ಹೋಗಿದೆ. ಅಯ್ಯಯ್ಯಪ್ಪ, ನೀನೇ ಮಳವ. ಮಳವ ಹೇಳು ಮಳವ.
ಆ ಇದೇನು ಅಪ್ಪರು ಹಂಗೆ ಗಡ್ಗಂಬ ನಿಂತ್ಕೊಂಡಂಗೆ ನಿಂತ್ಕೊಬಿಟ್ಟಾರೆ.
ಅವರು ಕಾಯ್ತಾ ಇದ್ರು, ಬಿಟ್ರಿ ಎಸ್ಕೇಪ್ ಆಗುವ ಅಂತೇನೋ ಯಾಕೋ ದೂರದಲ್ಲೇ ನಿಂತವ್ರೆ.
ಆ ಕರೀರಿ ಕರೀರಿ ಒಳಗೆ.
ಅವ್ರಿಗೋಸಿ ಟೆನ್ಷನ್ ಕಮ್ಮಿ ಅನ್ನಿಸ್ತದೆ, ನನಗೆ ಜಾಸ್ತಿ ಟೆನ್ಷನ್ನು.
ನಿಮ್ದ್ರಲ್ಲೇ ಒಸಿ ಕೊಟ್ಬಿಡೋರಿ, ಏರ್ತಿತ್ತ?
ನಿಮ್ಗಾಗಿ ಕಾದಿ ಕಾದಿ ಸೋತೋ ನಿಂತವ್ರೆ.
ಕರೀರಿ ಕರೀರಿ. ಆ ಹಾ.
ಭಕ್ತ, ಅಜ್ಜವರಿಗಿಂತ ಹೆಚ್ಚಾಗಿ ಮಾತನಾಡಿದರೆ ನಿನಗೆ ಶಾಪ ಕೊಡಬೇಕಾಗುತ್ತದೆ.
ಗುರುಗಳೇ, ತಪ್ಪಾಯ್ತು ತಪ್ಪಾಯ್ತು, ಮನ್ನಿಸ್ಬೇಕು ಗುರುಗಳೇ.
ಬಂದು ನನ್ನ
ಮಾಳವ್ವ ಕರೀತೀರಿ ನಮ್ಮ ಕಾದಿ ಕಾದಿಸಿದವ್ರೆ.
ಆ ಬಂದ್ರಲ್ಲ ಇನ್ನೇನು.
ಈ ಕಡೆ ಬಾ.
ಗುರುಗಳೇ ಬನ್ನಿ, ಗುರುಗಳೇ ಬನ್ನಿ.
ಅಪರೆ ಬರೋದಿಕ್ಕೆ ಯಾಕಪ್ಪರೆ ಇಷ್ಟೊಂದು ತಡ ಮಾಡ್ಬಿಟ್ರಿ? ನಿಮಿಗೋಸ್ಕರ ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ ಗೊತ್ತಾ?
ಭಕ್ತ, ನೀ ಸ್ವಲ್ಪ ಆ ಕಡೆ ತಿಳ್ಕೊ.
ಆಯ್ತು ಗುರುಗಳೇ, ಆಯ್ತು
ಚಿನ್ನ, ಏನ್ ಬರೋದು ಅಂದ್ರೆ ಹುಡುಗಾಟದ ಮಾತೆ, ಎಷ್ಟು ಚೆನ್ನಾಗಿ ತಪ್ಪಿಸ್ಕೊ ಬರ್ಬೇಕು ಗೊತ್ತೇ?
ಆ ಯಾಕೆ?
ಸಖತ್ ಹಿಂಸೆ ಅದೇ.
ನಾನು ಎಷ್ಟೊತ್ತಿಂದ ಕಾಯ್ತೀನಿ.
ಹಂಗಾಡ್ ಹಿಂಗಾಡ್ ಆಗಿ ಬರೋಕ್ ಸ್ವಲ್ಪ ಲೇಟ್ ಆಗೋಯ್ತು. ಆಮೇಲೆ ಎಲ್ಲ ರೆಡಿ ಇದೆಯಾ?
ಓ ಎಲ್ಲನೂ ರೆಡಿ ಇದೆ. ನೀವು ಕುಂತ್ಕೊಂಡ ತಕ್ಷಣ ಬಡ್ಸೋದಿಕ್ ಶುರು ಮಾಡ್ತಾ ಇರೋದಯ್ಯ.
ಗುರುಗಳೇ. ಗುರುಗಳೇ, ಯಾಕೋ ಈ ಅಮ್ಮಂದು ವರ್ಷನೇ ಚೇಂಜ್ ಆಗ್ಬಿಟ್ಟೆ, ಏನೋ ಬಡಿಸ್ತೀನಿ ಗಿಡಿಸ್ತೀನಿ ಅಂತವಳೆ, ಯಾಕೋ ಭಯ ಆಯ್ತದೆ ಗುರುಗಳೇ.
ಹೇಳು ಶಿಷ್ಯ. ಆ ಥರ ಏನಿಲ್ಲ ಶಿಷ್ಯ, ಪ್ರೀತಿ ಹೆಚ್ಚಾಗಿ ಬಡಿಸ್ತೀನಿ ಅಂತ ಹೇಳಿರ್ಬೋದೇನೋ.
ಪಿರುತಿಯೋ ಗಿರುತಿಯೋ ಗೊತ್ತಾಗುತ್ತೆ ಬಿಡಿ ಗುರುಗಳೇ. ನಡೀಲಿ ನಡೀಲಿ.
ನಮ್ ಕಡೆ ಉಣ್ಣ ಕಿಕ್ಕದನ್ನ ಬಡ್ಸೋದು ಅಂತಾರೆ. ನೀವ್ ಹಿಂಗ್ ಕುಂತ್ಕೊಳ್ಳಿ, ಬಡಿಸ್ತೀನಿ.
ಹಾಗೆ
ಹಂಗ ಮಾಡವ? ಸರಿ ಸರಿ ಗುರುಗಳೇ, ನಿಮ್ಮ ಪೀಠದಲ್ಲಿ ಕುತ್ಕೊಳ್ಳಿ ಗುರುಗಳೇ.
ನಮ್ಗೆ ಊಟಕ್ಕಿಂತ ಮುಂಚೆ ಅದ್ರ ಮಾಡು.
ಮಾಡು. ನಮಗೆ ಊಟದಕ್ಕಿಂತ ಮುಂಚೆ ಅದರ ಪೂಜೆ.
ಹಾ ಅಪ್ಪರೆ ನೇರವಾಗಿ ಅಲ್ಲಿಗೆ ಹೊಂಟೈತೀರಾ?
ಫಸ್ಟು ಡೈರೆಕ್ಟ್ ಮ್ಯಾಟ್ರ್ ಮಾಡು, ಆಮೇಲೆ ಊಟ ಗೀಟ ಎಲ್ಲ ಇದ್ದಿದ್ದು.
ಹಾ ಅಲ್ಲ ಅಪ್ಪರೆ, ಈಗ್ಲೇ ಸುಸ್ತಾಗಿ ಬಂದಿದ್ದೀರಾ, ಸ್ವಲ್ಪ ಸುಧಾರಿಸ್ಕೊಂಡು ಊಟ ಮಾಡ್ಕೊಂಡು ಆಮೇಲೆ ಮ್ಯಾಚ್ ಶುರು ಮಾಡ್ಬೋದಲ್ಲ?
ಇಲ್ಲ ಮಾಡು, ಪೂರ್ತಿ ಸುಸ್ತಾದ್ಮೇಲೆ ಒಂದೇ ಸರಿ ಊಟ ಮಾಡ್ತೀನಿ ಮಾಡು.
ಆ ಶೋ ಅದೇನ್ 20-20ನೇ ಆಡ್ತಿರೋ, RCB ತರ ಮಲಿಕತಿರೋ, ಅದೇನ್ ಮಾಡಿರೋ ಏನೋ ಭಗವಂತನಿಗೆ ಗೊತ್ತು. ಆಯ್ತು ಬಿಡಿ ಅಪ್ಪರೆ, ನಿಮ್ಮ ಆಸೆನ ನಾನ್ ಯಾಕೆ ಬೇಡ ಅನ್ಲಿ. ಅಕ್ಕ
ಮಾಡು. RCB ಅವರು ಸರಿಯಾಗಿ ಆಡ್ತಾವ್ರೆ, ಆಪೋಸಿಟ್ ಅವ್ರು ಸರಿಯಾಗಿ ಆಡ್ತಾ ಇಲ್ಲ ಮಾಡು.
ಆಹಾಹಾ.
ಅಲ್ಲಿ ಪ್ರಾಬ್ಲಮ್ ಆಗೋದು.
ಕೆಳಗಡೆ ಬಿದ್ದವರೆಲ್ಲ ಆಡೋ ಮಾತಿದೆಯಾ? ಅಕ್ಕ, ಓ ಅಕ್ಕ,
ಏನ್ ತಂಗವ್ವ?
ಗುರುಗಳೇ.
ಸ್ವಾಮಿಗಳು ಹೇಳ್ತಾ ಇದ್ದಾರೆ ಊಟಕ್ಕಿನ್ನ ಮುಂಚೆ ಅದ್ರದೇ ಪೂಜೆ ಆಗ್ಬೇಕಂತೆ.
ಹಾ,
ಪಾಪ ಮರಸ್ವಾಮಿಗಳು ತುದಿಗಾಲಲ್ಲಿ ನಿಂತವ್ರೆ. ಬಾರೇ ಅಕ್ಕ ಈಚೆ.
ಏ ಹೋಗ್ ತಂಗವ್ವ, ನನ್ ನಾಚಿಕೆ ಆಗುತ್ತೆ.
ಯವ್ವ ನೀನ್ ಹಿಂಗ್ ನಾಚ್ಕೊಂಡ್ರೆ ಪಾಪ. ಅಯ್ಯೋ ಸ್ವಾಮಿಗಳು ಉಜ್ಜಾಡ್ತಾ ಬಿದ್ದವ್ರೆ. ಬಾರೇ ಅಕ್ಕ,
ಏ ನಿನಗೆ ಎಷ್ಟ್ ಸಲ ಹೇಳೋದು ನನ್ ನಾಚಿಕೆ ಆಯ್ತದೆ ಅಂತ.
ಓ ಹೆಣ್ಮಗು ಹೆಣ್ಮಗು,
ಹೇ
ಬಾರೇ ಅಕ್ಕ, ಇರ್ಲಿ, ಬಾ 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 ಬಾ.
ಓ ಹೆಣ್ಮಗು ಹೆಣ್ಮಗು.
ಇಲ್ಲ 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 ಇಲ್ಲ,
ಮಾಳವ್ವ
ಇತ್ತ ಬನ್ನಿ, ಇತ್ತ ಬನ್ನಿ, ನೀವು ಇತ್ತ ಬನ್ನಿ. ಓ ಐಟಮ್ ಪಸಂದ್ ಆಗದೆ ಅಂತ ಏನು ಅಲ್ಲೇ ಹೋಗಿ ನಿಂತ್ಕೊಂಡ್ಬಿಟ್ರಲ್ಲ.
ಇವಳೇ ಮಾಳವ ನಿಮ್ಮ ಅಕ್ಕ?
ಆ ಇದೆ ನಮ್ಮ ಅಕ್ಕ. ಸ್ವಾಮಿಗಳೇ, ಕೆಚ್ಚಿ ಬಿಸಾಕ್ಬಿಡಿ.
ಏ ಚೆಚ್ಚಿ ಬಿಸಾಕ್ಬಿಡ್ತೀನಿ. 287. ಆಹಾ, ಮಾಳವನೇ ಹಿಂಗ ಅವಳೆ, ಇನ್ನ ಮಾಳವನ್ ಅಕ್ಕೊಂದು. ಆ ಗುರುಗಳೇ, ಗುರುಗಳೇ, ಇಲ್ಲೇನು ಹಬ್ಬು ತಪ್ಪು ಅಂಸು ಏನು ಕಾಣ್ತಾ ಇಲ್ಲ, ಒಂದೇ ಸಮಾಧೆ. ಇದು ಎಂತದ್ ಗಂಟ ಹಾಕ್ಬಿಟ್ರಿ ಗುರುಗಳೇ ನನಗೆ.
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ಹೇಳ್ತೀನಿ.
ಶಿಷ್ಯ, ಅದರ ಬಗ್ಗೆ ನನ್ನ ಶಿಷ್ಯಳು ಹೇಳುತ್ತಾಳೆ ಕೇಳು.
ಏನಾಯ್ತು ಗೊತ್ತಾ, ಮಲಿಕಂಡಾಗ ಎದ್ದಾಗ ಎಲ್ಲ ಸಾನೆ ತೊಂದರೆ ಕೊಡ್ತಾ ಇತ್ತು ಅಂತ ನಾವೇ ಮೊನ್ನೆ JCB ತಂದು ಮಟ್ಟ ಓಡಿಸ್ಬಿಟ್ಟಿದೀವಿ.
ಓ ಹಂಗ, ನಾನೆಲ್ಲ ದಬಾಕ ಮಲಿಕ ಕಚ್ಕೊಬಿಟ್ಟಿದಾವೇನೋ ಅನ್ಕೊಂಡ್ಬಿಟ್ಟಿದೆ ಮಾಳವ.
ನಾವೇ.
ಆಯ್ತು, ಸರಿ ಸರಿ ಸರಿ,
ಶಿಷ್ಯ,
ಬರೀ ಸೌರಾಡಿದ್ರಂಗೆ ಎಲ್ಲನೂ ಎದ್ದು ಎಳಿಸ್ಬೇಕು ಹಂಗೆಯ.
ಆಯ್ತು ಆಯ್ತು.
ಅನುಭವ ಕಮ್ಮಿ ಅನ್ಸುತ್ತೆ.
ನೀನೇ ಪರ್ಮಿಷನ್ ಕೊಟ್ಟ ಮೇಲೆ ಏತ್ ಬಿಸಾಕ್ಬಿಡ್ತೀನಿ. ಗುರುಗಳೇ ತಡೀರಿ ತಡೀರಿ.
ನೀನು ಅಲ್ಲಿ ಕೆಚ್ಚು ಶಿಷ್ಯ, ನಾ ಇಲ್ಲಿ ಕೆಚ್ಚುತ್ತೀನಿ.
ಏನೋ ಮೋಹ, ಏನೋ ದಾಹ, ಏನೋ ಮೋಹ, ಏನೋ ದಾಹ.
ಗುರುಗಳೇ, ಇದೇನೋ ಕಾಣೆ ಗಡ್ಡ ಗಿಡ್ಡ ಎಲ್ಲ ಕಾಣ್ತಾವೆ.
ಶಿಷ್ಯ, ಏನ್ ಗಾಬರಿ ಪಟ್ಕೋಬೇಡ ಶಿಷ್ಯ.
ಮಾಳವ್ವ,
ಶಿಷ್ಯ, ನೀನು ಕೈಯ ಎಲ್ಲ ಹಾಕಿದೀಯ ನೋಡ್ ನೋಡು ಹಾಕು ಶಿಷ್ಯ. ನನಗೆಲ್ಲ ಚೆನ್ನಾಗೇ ಸಿಗ್ತಾವಲ್ಲ ಶಿಷ್ಯ.
ಗುರುಗಳೇ, ಆ ಮಾಳವ್ವ ರಕ್ಕ ನನಗೆ ಮುಖನೇ ತೋರಿಸ್ತಾ ಇಲ್ಲ, ಮುಖನೇ ತೋರಿಸ್ತಾ ಇಲ್ಲ.
ಓ ಮಾಳು, ನಿಮ್ಮ ಅಕ್ಕಂಗೆ ಮುಖ ತೋರ್ಸು ಕೇಳು.
ಅಕ್ಕ ಪಾಪ ಸ್ವಾಮಿಗಳು ಅಷ್ಟೊಂದು ಆಸೆ ಪಡ್ತಾ ಇದ್ದಾರೆ, ಪಾಪ ಅವ್ರ ಕೈ ತಡ್ಕೊಳಕ್ ಆಯ್ತಾ ಇಲ್ಲ ಅನ್ಸುತ್ತೆ.
ತೋರ್ಸು, ಬಿಚ್ಚಿ ತೋರ್ಸು ಕೇಳು ಮಾಳವ್ವ.
ಅಯ್ಯೋ
ನಮ್ಮ ಶಿಷ್ಯರು ಹಚ್ಕೆದ್ಬಿಟ್ಟವನೆ, ತೋರ್ಸು.
ಒಸೆ ಬಿಚ್ಚಿ ತೋರ್ಸಕ್ಕ ನಿಂದ ಹೆಂಗದೆ ಅಂತ.
ಅಯ್ಯಯ್ಯೋ ಗುರುಗಳೇ, ಗುರುಗಳೇ, ಅಯ್ಯಯ್ಯೋ ಗುರುಗಳೇ, ನಾವು ಯಾಮಾರ್ಬಿಟ್ಟ ಗುರುಗಳೇ. ಅಯ್ಯಯ್ಯೋ, ಅಯ್ಯೋ ನಂದೇನಿಲ್ಲ, ಅವನು
ಬ್ಯಾಟು ಬ್ಯಾಟ
ಬಿಸಿ ಬಿಸಿ ಕಜ್ಜಾಯ, ಬಿಸಿ ಬಿಸಿ ಕಜ್ಜಾಯ ಮಾಡಿಕೊಡುವೆ ನಾನು, ತಗೋ ತಿನ್ನು. ಹಿಂದೆ ಎಂದು ತಿಂದು ಇಲ್ಲ, ಮುಂದೆ ಎಂದು ಸಿಗೋದಿಲ್ಲ, ಜನ್ಮ ಜನ್ಮದಲ್ಲಿ ನೆನಪಲ್ಲಿ ಉಳಿಯುವ ಬಿಸಿ ಬಿಸಿ ಕಜ್ಜಾಯ, ಬಿಸಿ ಕಜ್ಜಾಯ ಮಾಡಿಕೊಡುವೆ ನಾನು, ತಗೋ ತಿನ್ನು, ತಗೋ ತಿನ್ನು, ತಗೋ ತಿನ್ನು.
ಕಾಳ ನನ್ನ ಮಗನೇ. ಮೇ
ಹಿರಿಯ ಆ ವೈದ್ಯನ ಕೈಗೆ ಬಂದ್ಬಿಡ್ತು ಕಣ.
ಇದೇನಮ್ಮಿ ಅದು?
ಏ ಅಲ್ಲೋಡಲಿ ಬುಂಡೆ ಮೇಲೆ ದೊಡ್ಡ ಸೈಟು.
ಬಿಡು.
ಅಯ್ಯಯ್ಯಪ್ಪ.
ಕೂತ್ಕಲ್ಲ.
ಆಯ್ತಾ, ತಪ್ಪೈತೆ, ಹೊಟ್ಟೈತೆ.
ಮಾಳವ್ವ
ಇನ್ನು ಏನೇನು ಡೂಪ್ಲಿಕೇಟ್ ಅವ ಹೇಳ್ಬಿಟ್ರೆ ಸರ್.
ಮಾಳವ್ವ, ನಂದೊಂದು ಆಸೆ ಮಾಳವ್ವ, ನಮ್ ಬಾಸು ಒಂಚೂರು ಹೆಚ್ಚ ಕೊಡಿ, ಹೆಚ್ಚ ಕೊಡಿ,
ಅದು ಡೂಪ್ಲಿಕೇಟ್. ಏನಪ್ಪ?
ಏ
ಹೌದಾ?
ನನ್ಗೋಸಿ ಕಮ್ಮಿ ಕೊಡಿ, ಕಮ್ಮಿ ಕೊಡಿ.
ಲೋ ಕಳ್ಳ ಮಗ,
ವಿಷಯ ಏನಂದ್ರೆ ಬಾಸಿಗಿಂತ ನಾವು ಶಿಷ್ಯನ್ಗೆ
ಬಿಸಿ ಬಿಸಿ ಕಜ್ಜಾಯ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು. ಹಿಂದೆ ಎಂದು ತಿಂದು ಇಲ್ಲ ಮುಂದೆ ಎಂದು ಸಿಗೋದಿಲ್ಲ, ಜನ್ಮ ಜನ್ಮದಲ್ಲೂ ನೆನಪಲ್ಲಿ ಉಳಿಯುವ ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ ಮಾಡಿಕೊಡುವೆ ನಾನು. ತಗೋ ತಿನ್ನಿ, ತಗೋ ತಿನ್ನಿ, ತಗೋ ತಿನ್ನಿ.
ಲೇ ನನ್ನ ಮಗನೇ, ಅಡ್ವರ್ಟೈಸ್ ಮಾಡಿ ಅಡ್ವರ್ಟೈಸಾ? ಆ ಕೂತ್ಕ
ಏ ಕೂತ್ಕೊಳ್ಳ, ಕೂತ್ಕ,
ಮರಿಯಪ್ಪ
ಕೂತ್ಕ.
ಕೂತ್ಕೋ.
ತಪ್ಪಾಯ್ತು, ಬಿಟ್ಬಿಡು.
ಬೇರೆ ಏನಾರ ಪೂಜೆ ಮಾಡಿರ?
ಏನಿಲ್ಲ. ಏ ಕೂತ್ಕೊಳ್ಳ.
ದೊಡ್ಡ ಬೇರೆ ಇದ್ದದ ನಿನ್ ಬುದ್ಧಿ ಇರ್ತಾವ.
ಅಯ್ಯೋ ಅದೇ ಕಾಲ ಕೆಚ್ಚಿ ಕತ್ರಸ್ ಬಿಸಾಕಿ ಅವನ. ಅಯ್ಯೋ ನಂದೇ ಇಲ್ಲ ಆಸ್ಪತ್ರೆ ಕೂತದೆ, ಅವ ಹಿಂದೆ ನೋಡ್ದೆ ಕತ್ರಸ್ ವಿಷಯ.
ಪ್ಲಾಟ್ ಒಂದ್ಯ, ಪ್ಲಾಟ್ ಒಂದ್ಯ ನನ್ನ.
ಹಿರಿಯ
ಲೇ ಆ ಪ್ಲಾಟ್ ನೋಡ್ಲ ಈಗ.
ಓ ಮಾರಾರ, ಏನಿಲ್ಲ.
ಹಿರಿಯ, ಇಷ್ಟೆಲ್ಲ ಇಷ್ಟೆಲ್ಲ ಹೊಡೆದ್ರು ಓ ಮರಾರ ಅಂತಾನೆ.
ಓಂ ಶಿವ ಶಿವ.
ಹಿಂದ್ಗಡೆಯಿಂದ ಹಾಕು, ಮುಂದ್ಗಡೆಯಿಂದ ಬಂದ್ಬಿಡ್ಬೇಕು.
ಅಯ್ಯೋ ಮಾಳವ್ವ,
ಹಿರಿಯ, ನಾನ್ ಬಗ್ಗಸ್ಕತೀನಿ, ನೀನ್ ಹಾಕು.
ಹಾಕ ಎಲ್ಗೊಂಡದ? ಕೂತ್ಕ ಕೂತ್ಕ.
ಛೇ, ಯೂಟ್ಯೂಬ್ ರಾಜ ತಪ್ಪಿಸ್ಕೊಬಿಟ್ನಲ್ಲ. ಆಹಾ, ಲೇ ಶ್ರೀಕಂಠ,
ಮಾಳೆ ಬುಡ್ಡು ಇವನ್ಗೆಲ್ಲ ಈಗ.
ಮಾಳಕ್ಕ
ಬೇಕಿತ್ತ ನಿನಗೆ ಇದೆಲ್ಲ?
ಮಾಳಕ್ಕ
ಓಡಿಸ್ಕೊಳಕ್ಕೆ ಮಾರ್ಸಿಂಗ್ನಳ್ಳಿಯಿಂದ ಬಂದ
ಮಾಳಕ್ಕ ಮಾಳಕ್ಕ,
ಅಂಕ ಅವಾಗ ತಾನೇ ಸೌರ್ಕತ್ತಿತ್ತಲ್ಲಪ್ಪ ಅಂಕಲು.
ಲೇ ಇವ್ನು ಏನಂತ ಇದ್ದಾನೆ
ಏನೋ ಬಿಸಿ ರಕ್ತ ಈಗ 7 ಅಡಿ ಅಂತ ನನ್ಗೆ ಗೊತ್ತಾಗ್ತೋಯ್ತು.
ಈಗ ಅಕ್ಕ
ಮಸಿ ಬಿಟ್ಬಿಡು.
ಏನ್ ನೋಡ್ತಾ ಇದ್ಯಾ? ಹಾಕು.
ಏ police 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 police.
ಏ
ಏ ನಮ್ಮನೆಗೆ ಯಾಕೆ ಪೊಲೀಸ್ನವ್ರು ಬಂದರು?
ಏ
ನೀನ್ ಯಾಕೆ ಮುದವಿ ಬಿಟ್ಟವನ್ನ?
ಅಲ್ವಾ ಬೊಮ್ಮೆ, ಇವ್ರು ಹಂಗೆ ಬಿಡ್ಬಾರ್ದು, ಇವ್ರು ಬೆನ್ನ ತಿರ್ಗವ್ರು ಬೊಮ್ಮೆ.
ಅಲ್ಲ, ಬಂದವ್ರನ್ನ ಬಿಟ್ಬಿಟ್ಟು ನೀನು
ಎಲ್ಲಿ ಹೋದವ್ರು ಬೊಮ್ಮೆ ಸಿಗ್ತಾರ?
ನಡಿ ಮತ್ತೆ ಬೇಗ.
ಬಲ್ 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 ಬಲ್. ಏ ಹಕ್ ಹಕ್ ನೀನು ನೀ ಕೆಳಕ, ನೀ ಮಾಪ ನೀ ಕೆಳಕ.